ನಿರಂತರ ಸುದ್ದಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನೆಲ್. ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ.
Oneindia Kannada YouTube ಚಾನಲ್ಗೆ ಸ್ವಾಗತ. ABDಗೆ ಸ್ಲೆಡ್ಜ್ ಮಾಡಿದ್ರಂತೆ ಮುಂಬೈ ಬೌಲರ್ಸ್. ಹೌದು, 2014ರ IPL ಪಂದ್ಯಾವಳಿಯ ವೇಳೆ ದಕ್ಷಿಣ ಆಫ್ರಿಕಾ ಹಾಗೂ ಬೆಂಗಳೂರಿನ ರಾಯಲ್ ಚಾಲೆಂಜರ್ಸ್ ತಂಡದ ಆಟಗಾರ AB de Villiers ಅವರ ವಿರುದ್ಧ sledging ತಂತ್ರ ಬಳಸಿದ್ದೆ ಎಂದು ಭಾರತ ಮತ್ತು ಮುಂಬೈ ಇಂಡಿಯನ್ಸ್ ತಂಡದ ವೇಗಿ Jasprit Bumrah ಅವರು ಬಹಿರಂಗಪಡಿಸಿರುವಂತದ್ದು. ಮುಂಬೈ ಇಂಡಿಯನ್ಸ್ ಹಾಗೂ RCB ನಡುವಿನ ಪಂದ್ಯದಲ್ಲಿ ಬುಮ್ರಾ AB de Villiers ಅವರನ್ನ ಔಟ್ ಮಾಡಿದರು. ಆ ಸಂದರ್ಭದಲ್ಲಿ ಅತಿಯಾದ ವಿಶ್ವಾಸಕ್ಕೆ ಒಳಗಾದ ಅವರು AB de Villiers ಮೇಲೆ ಮಾತಿನ ಬಾಣಗಳನ್ನ ಬಿಟ್ಟಿದ್ದಾರೆ ಎಂದು ಹೇಳಲಾಗ್ತಿರುವಂತದ್ದು. ಸಾಮಾನ್ಯವಾಗಿ ನಾನು ಸ್ಲೆಡ್ಜ್ ಅನ್ನ ಮಾಡೋದಿಲ್ಲ, ಆದರೆ ಅಂದು AB de Villiers ಅವರ ವಿಕೆಟ್ ಅನ್ನ ಪಡೆಯುತ್ತಿದ್ದಂತೆ ನಿಯಂತ್ರಣ ಕಳೆದುಕೊಂಡ್ಬಿಟ್ಟೆ ಈಗಂತಾರೆ ಬುಮ್ರಾ ಅವರು. ನಿಮ್ಗೆ ಅನ್ಸುತ್ತೆ 2014ರಲ್ಲಿ Jasprit Bumrah ಅವರು AB de Villiers ಅವರನ್ನ ಸ್ಲೆಡ್ಜ್ ಮಾಡಿದ್ರಂತ? ನಿಮ್ಗೆ ಇದ್ರ ಬಗ್ಗೆ ಅನ್ಸುತ್ತೆ ಕೆಳಗಡೆ ಕಾಮೆಂಟ್ ತಿಳಿಸಿ. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವಿಡಿಯೋಗಳಿಗೆ Oneindia Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.